ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಸ್ವಲ್ಪ ಲಿಕ್ವಿಡ್ ಡಯಟ್ ಮಾಡಿದ್ದೀನಿ. ಸೊ ಏನೆಲ್ಲ ಕುಡಿದೆ, ಯಾವ ಥರ ಎಲ್ಲ ಲಿಕ್ವಿಡ್ ಡಯಟ್ ಮಾಡಿದೆ ಅನ್ನೋದೇ ಇವತ್ತಿನ ವ್ಲಾಗು. ಸೊ ಇಲ್ಲಿ ನೋಡಿ, ಕೆಲವೊಂದು ಸಲ ಮಿಷನ್ಸು ಎಷ್ಟು ಹೆಚ್ಚು ಕಡಿಮೆ ತೋರಿಸುತ್ತೆ, ಎಷ್ಟೊಂದು ಡಿಫ್ರೆನ್ಸ್ ನೋಡಿಸುತ್ತೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಅರವತ್ತೊಂಬತ್ತು ಮುನ್ನೂರೈವತ್ತು ಆಗೋಗ್ಬಿಟ್ಟಿದ್ದೀನಿ. ಇದು ನೆನ್ನೆದಲ್ಲ, ಮೊನ್ನೆದು, ಶೆ ಸೋಮವಾರದ, ಸಾರಿ, ಇವತ್ತೇನು ವಾರ? ಬುಧ ಮಂಗಳವಾರ ಅಲ್ವಾ? ಭಾನುವಾರದ್ದಿದ್ದು ಭಾನುವಾರದ್ದು ನೋಡಿರಿ. ಇನ್ನು ನಿನ್ನೆ ವ್ಲಾಗು ನೋಡಿಲ್ಲಲ್ಲ, ನಿನ್ನೆ ಬರಾಬರಿ ಎಪ್ಪತ್ತು ಕೆ ಜಿ ಆಗಿಬಿಟ್ಟಿದ್ದೀನಿ. ಸೊ ಅದು ಏನಕ್ಕೆ ಎತ್ತ ಅಂತ ಹೇಳ್ತೀನಿ. ವೆಯ್ಟ್ ಜಾಸ್ತಿ ಆಗಿದ್ದು ಸಂಡೇ ಪರೋಟ ವಿತ್ ಇದು ಚೆನ್ನಾಗಿ ತಿಂದ್ಬಿಟ್ಟಿದ್ನಾ. ಇವತ್ತು ಕೂಡ ಎಪ್ಪತ್ತು ಇನ್ನೂರು ತೋರಿಸ್ತಾ ಇದೆ. ನಾನು ಅದಕ್ಕೆ ಯುಗಾದಿ ಅಷ್ಟರೊಳಗಡೆ ನಾನು ಅಂದ್ಕೊಂಡಿರೋದು ಅರವತ್ತೇಳಂತೂ ಆಗೋಕ್ಕಾಗಿಲ್ಲ. ಯಾಕಂದರೆ ನನಗೆ ಹೇಳಿದ್ನಲ್ಲ, ಈ ಹುಷಾರಿಲ್ಲದೆ ಇರೋದ್ರಿಂದ ಡಿಟಾಕ್ಸ್ ಡ್ರಿಂಕ್ ಅಂತ ಏನು ಏನೂ ಕುಡಿಯೋಕ್ಕಾಗಿಲ್ಲ, ವೆಜಿಟೇಬಲ್ ಜ್ಯೂಸ್ ಕುಡಿಯೋಕ್ಕಾಗಿರಲಿಲ್ಲ, ದಿನಕ್ಕೆ ಒಂದು ಲೀಟರ್ ನೀರು ಕೂಡ ಕುಡ್ದಿರಲಿಲ್ಲ. ಇನ್ನು ನಿನ್ನೆಯಿಂದ ಸ್ವಲ್ಪ ಚೇತರಿಸ್ಕೊಂಡು ಸ್ವಲ್ಪ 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 ಮತ್ತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ನನ್ನ ಡಯಟ್ ಅಂತೂ ಒಂದು ನಾಲ್ಕು ದಿನದಿಂದ ಟ್ವೆಂಟಿ ಕೆ ಜಿ ಸೆಲೆಬ್ರೇಷನ್ ಮಾಡಿದ್ದೆ, ಆಮೇಲೆ ಸರಿಯಾಗಿ ಡಯಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನೇನು ಅಂದ್ಕೊಂಡಿದ್ದೀನಿ, ಆದಷ್ಟು ಟ್ರೈ ಮಾಡೋಣ, ಅಟ್ಲೀಸ್ಟ್ ಸಿಕ್ಸ್ಟಿ ನೈನ್ ದಾಟ್ದಿರ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ ಸಿಕ್ಸ್ಟಿ ನೈನ್ಗಾದರೂ ಬರಲೇಬೇಕು ಅಂತ ಈ ವಾರ ಫುಲ್ಲು ಸ್ವಲ್ಪ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಸೇಮ್ ಡೇನೇ ನಾನು ವೆಯ್ಟ್ ನೋಡಿದ್ದು. First ninety ಸ sixty nine point three fifty ತೋರಿಸ್ತಾ, ಮತ್ತೆ sixty eight point nine hundred ತೋರಿಸ್ತಿದೆ. ಹೆಚ್ಚು ಕಮ್ಮಿ ಫೋರ್ ಫಿಫ್ಟಿ ಗ್ರಾಮ್ಸ್ ಹೆಚ್ಚು ಕಡಿಮೆ ತೋರಿಸುತ್ತೆ. ಒಂದೊಂದು ಸಲ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಹೆಚ್ಚು ಕಡಿಮೆ ತೋರಿಸುತ್ತೆ. ನೀವು ಹತ್ತು ಸಲ ನೋಡಿದ್ರು ಒಂದೇ ವೆಯ್ಟ್ ತೋರಿಸುತ್ತೆ. ಮತ್ತು ನೆಕ್ಸ್ಟು ನೀವು ಹತ್ತು ಸಲ ಮಿಷನ್ ಮೇಲೆ ನಿಂತ್ಕೊಂಡ್ರು ಮತ್ತೆ ಒಂದು ನಾನ್ನೂರೈವತ್ತು ಗ್ರಾಮ್ ಕಡಿಮೆನೇ ತೋರಿಸುತ್ತೆ. ಅವಾಗ ಜಾಸ್ತಿ ಇರೋದು ನಮ್ಮ ರಿಯಲ್ ವೆಯ್ಟಾ, ಕಡಿಮೆ ಇರೋದು ನಮ್ಮ ರಿಯಲ್ ವೆಯ್ಟಾ ಅಂತ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ನನಗೆ ಈಗಲೂ ಕನ್ಫ್ಯೂಸ್ ಆಗೋದುಂಟು, ಓಕೆನಾ? ಬೆಳಗ್ಗೆ ಒಂದು ಸಲ ಏನು ತೋರಿಸ್ತು, ಎಪ್ಪತ್ತು ಇನ್ನೂರು ತೋರಿಸ್ತಾ ಇತ್ತು. ಮತ್ತೆ ಒಂದು ಸ್ವಲ್ಪ ಹೊತ್ತು ಏನು ತೋರಿಸ್ತು, ಅರವತ್ತೊಂಬತ್ತು ಒಂಬೈನೂರು ತೋರಿಸ್ತಾ ಇತ್ತು. ನಾನು ಯಾವುದು ಕರೆಕ್ಟ್ ಅಂದ್ಕೊಳ್ಳಿ? ಸೊ ಹಂಗಾಗಿ okay, seventy two point two ಹಂಡ್ರೆಡೇ ಇದ್ದೀನಿ ಅಂತ ಅಂದ್ಬಿಟ್ಟು, ಯಾಕಂತಂದರೆ ಹೇಳಿದ್ನಲ್ವ, Sunday full paratha with chicken one time ತಿಂದಿದ್ನ. ಅದಾದಮೇಲೆ ಮಾರನೇ ದಿನ ಅಂದರೆ ನಿನ್ನೆ ಸೋಮವಾರ full and full full cheat meals ಮಾಡಿದ್ದೀನಿ. ನನಗೆ ಈ ಪ್ರೆಸ್ಟೇಷನ್ ಜಾಸ್ತಿ ಆಗಿಬಿಟ್ಟಿದೆ, ಬ್ಲೌಸಸ್ಸು ಓ ಮೈ ಗಾಡ್, ಏನು ಹೇಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ನನಗೆ ಫಸ್ಟೇ ಜಾಸ್ತಿ ಇತ್ತು, ಹಬ್ಬದಷ್ಟರೊಳಗಡೆ ಕರೆಕ್ಟಾಗಿ ಮಾಡ್ಕೊಳ್ಳೋಣ ಅಂತ. ಈವನ್ ನಾನು ಸ್ಯಾರಿ ತೊಗೊಂಡಿದ್ದೀನಿ, ಅದನ್ನು ವೀಡಿಯೋದಲ್ಲಿ ತೋರ್ಸೋಕ್ಕೂ ಕೂಡ ಆಗಿಲ್ಲ. ಅಮ್ಮ ಸೂಪರಾಗಿರೋ ಸ್ಯಾರಿ ಕೊಡಿಸಿದ್ದಾರೆ, ಅದಕ್ಕೆ ಇರೋ ಬ್ಲೌಸ್ನೇ ಮ್ಯಾಚ್ ಮಾಡಿ ಹಾಕ್ಕೊಳ್ಳೋಣ ಅನ್ನೋಷ್ಟು ಪರಿಸ್ಥಿತಿ ಬಂದುಬಿಟ್ಟಿದೆ ನನಗೆ. ನಿಜವಾಗ್ಲೂ ನನಗೂ ಕೂಡ ಬ್ಲೌಸ್ ಹೊಲ್ಕೊಳಕ್ಕಾಗಿಲ್ಲ. ತೇಜುಮಗೆ ರೆಡಿಮೇಡ್ ಡ್ರೆಸ್ ತಂದಿದ್ದೆ.
ನಾನು ಹೊಲಿಯೋಕ್ಕೆ ಆಗಲಿಲ್ಲ. ಇನ್ನು ಹಬ್ಬದ ಟೈಮಲ್ಲಿ ಅಯ್ಯೋ ಎಷ್ಟು ಬ್ಯುಸಿ ಇರ್ತೀನಿ ಅಂತಂದರೆ ಓ ಮೈ ಗಾಡ್, ನಾನು ಬೇಡ, ನಾನು ನಿಜ ಬೈದ್ಬಿಟ್ಟಿದ್ದೀನಿ ಕಸ್ಟಮರ್ಗೆ, ನೀವು ಫಸ್ಟೇ ತಂದುಕೊಡಲ್ಲ, ಈಗ ತಂದುಕೊಟ್ರೆ ನನ್ಗೆ ಆಗೋದೇ ಇಲ್ಲ ಆಗೋದೇ ಇಲ್ಲ ಅಂದರೆ ಇದು ಒಂದು ಇದು ಒಂದು ಇದು ಒಂದು ಅಂತ ನಾನು ಆಗೋದೇ ಇಲ್ಲ ಅಂತ ಒಂದು ಕಡೆ ಬೈತಾಯಿದ್ರು ಅಲ್ಲೇ ಚೇರ್ ಮೇಲೆ ಇಟ್ಬಿಟ್ಟು ಹೊರ್ಟೋಗ್ತಾರೆ. ನನಗೆ ಗೊತ್ತಿಲ್ಲ, ನನಗೆ ಇನ್ನೆಲ್ಲೂ ಸೆಟ್ಟಾಗಲ್ಲ, ನೀವೇ ಹೊಲ್ಕೊಡ್ಬೇಕು ಅಂತ. ನಿನ್ನೆ ಅಂತೂ ಬೇಡ ಬೇಡ ಅಂದರೂ ಆರು ಬ್ಲೌಸ್ ಬಂದಿದೆ. ಅದ್ರ ಮುಂಚೆಗೆ ನಾನು ಕರೆಕ್ಟಾಗಿ ಒಂದು ಫಿಫ್ಟೀನ್ ಬ್ಲೌಸ್ ಹೊಲಿಬೇಕಿತ್ತು. ಅಲ್ಲಿ ಆ ದಿನಕ್ಕೊಂದು ಮೂರು ನಾಲ್ಕು ಮೂರು ನಾಲ್ಕು ಕ್ಲಿಯರ್ ಮಾಡ್ತಾಯಿದ್ದೀನಿ, ಆದರೂ ಕೂಡ ಇನ್ನೂ ಇದ್ದಾವೆ. ಕರೆಕ್ಟಾಗಿ ಇವತ್ತಿಗೆ ನಾನು ಕರೆಕ್ಟಾಗಿ ಫ್ರೈಡೇ ಅಷ್ಟರೊಳಗಡೆ ಹೊಲಿಬೇಕಾಗಿರೋದು ಇನ್ನೂ ಕರೆಕ್ಟಾಗಿ ತರ್ಟೀನ್ ಟು ಫೋರ್ಟೀನ್ ಬ್ಲೌಸ್ ಇದೆ. ಇವತ್ತಿಗೊಂದು ಮೂರು ಬ್ಲೌಸ್ ಕ್ಲಿಯರ್ ಮಾಡಿದ್ದೀನಿ, ಇನ್ನೂ ಈಗ ತರ್ಟೀನ್ ಬ್ಲೌಸ್ ಇದೆ. ನಾನು ಮನೆ ಕ್ಲೀನ್ ಯಾವಾಗ ಮಾಡೋದು, ಈ ಡಯಟ್ನ ಹೆಂಗೆ ಬ್ಯಾಲೆನ್ಸ್ ಮಾಡೋದು, ಅದಾದಮೇಲೆ ನಾನು ವೀಡಿಯೋಸ್ ಹೆಂಗೆ ಎಡಿಟ್ ಎಡಿಟ್ ಮಾಡೋದು, ಸ್ಟಿಚಿಂಗ್ ಹೆಂಗೆ ಮಾಡೋದು, ಅಯ್ಯೋ ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ನಾನು ಅದಕ್ಕೆ ಈ ಡಯಟು ಈ ಊರಿಗೆ ಹೋಗೋವರೆಗೂ ಯುಗಾದಿ ಹಬ್ಬದ ದಿವ್ಸದವರೆಗೂ ಹಾಕೋದೇ ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಅಷ್ಟು ಬ್ಯುಸಿ ಇದೆ ಸ್ನೇಹಿತರೆ, ನಾನು ಏನು ಮಾಡೋದು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಬಟ್ ಆದರೂ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹಾಕೋಣ, ಪಾಪ ನೀವು ಬೇಜಾರಾಗ್ತೀರ ಡೈಲಿ ವೀಡಿಯೋ ಹಾಕಿಲ್ಲ ಅಂತಂದರೆ ಅಂತಂದ್ಬಿಟ್ಟು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಈವನ್ ವಾಕಿಂಗು ಕೂಡ ಕಂಪಲ್ಸರಿ ಒನ್ ಅವರ್ ಅಂತೂ ಮಾಡ್ತಾಯಿದ್ದೀನಿ. ಯಾವ ಕೆಲಸ ಹೆಂಗಾದರೂ ಇರಲಿ, ಒಂಬತ್ತರಿಂದ ಹತ್ತು ಇಲ್ಲ ಒಂಬತ್ತುವರೆಯಿಂದ ಹತ್ತುವರೆ ಮಸ್ಟ್ ಆ್ಯಂಡ್ should ಮಾಡೇ ಮಾಡ್ತಾಯಿದ್ದೀನಿ. ಬಟ್ ಈ ಕೆಲಸದ ಪ್ರೆಷರು ನೀವೇ ಹೇಳಿ, ಒಂದು ಕಡೆ ಫುಲ್ಲು ಸ್ಟಿಚಿಂಗ್ ಬ್ಯುಸಿ ಇದೆ, ಇನ್ನೊಂದು ಕಡೆ ಮನೆ ಕೆಲಸ ಪಾಪ ಸ್ವಲ್ಪ ಅವ್ರು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕಾಯಿತು, ಇನ್ನೊಂದು ಕಡೆ ನನಗೆ ಯುಗಾದಿದು ಇದೆಲ್ಲ ಮಾಡಬೇಕು, ಕ್ಲೀನಿಂಗು ಮನೆ, ಇನ್ನೂ ಏನೇನೂ ಸ್ಟಾರ್ಟ್ ಮಾಡಿಲ್ಲ. ಇನ್ನು ನನ್ನ ವಿ ಡಯಟು ಆ ಪ್ರೆಸ್ಟೇಷನಲ್ಲೇ ನಾನು ಸ್ವಲ್ಪ ಹೆವಿ ತಿಂದ್ಬಿಟ್ಟೆ. ಸೋಮವಾರ ಫುಲ್ಲು ಮೂರು ಟೈಮು ಪುಳಿಯೋಗರೆ ಒಂದು ಸ್ವಲ್ಪ, ಅದಾದಮೇಲೆ ಮುದ್ದೆ ಸಾಂಬಾರು ಒಂದು ಸ್ವಲ್ಪ, ಮತ್ತು ಸ್ವಲ್ಪ ಅನ್ನ ಸಾಂಬಾರು, ಮತ್ತು ಮೋಹಿತ್ ಕುಷ್ಕ ಮಾಡಿದ್ದ, ರೈಸು, ಏನೆಲ್ಲ ತಿನ್ನಬಾರ್ದು ಅಂದ್ಕೊಂಡಿದ್ನೋ. ಆಮೇಲೆ ಸಾಯಂಕಾಲ ಗೋಲ್ಗೊಪ್ಪ ತರಿಸಿದ್ದ, ಅದನ್ನು ತಿಂದ್ಬಿಟ್ಟೆ. ಸೊ ಇದರ ಎಫೆಕ್ಟಿಂದ ನಾನು ಅದೇ ಹೇಳೋದು, ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ತಾ ಹೋದರೆ ಯಾವುದೂ ಆಗಲ್ಲ. ಒನ್ಸ್ ನಾವು ಬಿಟ್ಟು ಬಿಟ್ಟು ಎರ್ರಾ ಬಿರ್ರಿ ತಿಂದ್ಬಿಟ್ವಿ ಅಂತಂದರೆ ಆಟೋಮೆಟಿಕ್ಲಿ ಒಂದು ಕೆ ಜಿ ಎರಡು ಕೆ ಜಿ ಒಂದು ದಿನದಲ್ಲೇ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನೇ ಎಕ್ಸಾಂಪಲ್, ನಾನು ಹೇಳಿದ್ನಲ್ವ. ಸೊ ನನಗೆ ಬೆಳಗ್ಗೆ ನೋಡಿದ ತಕ್ಷಣವೇ ಶಾಕ್ ಆಗೋಯಿತು, ಎಪ್ಪತ್ತು ಇನ್ನೂರು ತೋರಿಸ್ತಾ ಇತ್ತಾ, ಓ ಮೈ ಗಾಡ್ ಏನು ಮಾಡೋದು ಅಂತ ತುಂಬ ಟೆನ್ಷನ್ ಆಗೋಯಿತು. ಸೊ ಹಂಗಾಗಿ ಈಗ ನನ್ನ ಟಾರ್ಗೆಟ್ ಏನಿದ್ರು ಅರವತ್ತೊಂಬತ್ತರಲ್ಲೇ ಇರಬೇಕು. ಊರಿಗೆ ಹೋಗೋಷ್ಟ್ರೊಳಗೆ ಏನಾದರೂ ಮಾಡಿ ಒಂದು ಅರವತ್ತೊಂಬತ್ತಕ್ಕೆ ಬಂದು ಕುತ್ಕೋಬೇಕು. ಊರಿಗೆ ಹೋಗಿ ಬಂದಮೇಲೆ ಅದೇ ವೆಯ್ಟ್ ಬ್ಯಾಲೆನ್ಸ್ ಆಗಲಪ್ಪ, ಆಮೇಲೆ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ. ಆಮೇಲೆ ಬಂದಮೇಲೆ ನಂದು ಇನ್ನೇನು ಎಲ್ಲೂ ಔಟ್ಸೈಡ್ ಹೋಗೋದಿರಲ್ಲ. ಆ ಊರಿಗೆ ಹೋದ್ಮೇಲೆ ಅಲ್ಲಿನ ಫುಡ್ಡು ಅದು ಇದು ಅಂತ ಅದೊಂದು ಕಡೆ ಟೆನ್ಷನ್ ಆಗಿದೆ. It's okay, ಏನಾದರೂ ಓಕೆ, ಅಟ್ಲೀಸ್ಟ್ ನಾನು ಸಿಕ್ಸ್ಟಿ ನೈನ್ಗೆ ಬರಬೇಕು ಅಷ್ಟೇ ಇವಾಗ ಹಂಗೆ ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಇದಿಷ್ಟೂ ನಿಮ್ಗೆ ಹೇಳ್ಬೇಕು ಹೇಳ್ಬೇಕು ಅಂದರೆ ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇವಾಗ ಕರೆಕ್ಟಾಗಿ ಹತ್ತು ಮುಕ್ಕಾಲು ಆಗ್ತಾ ಬರ್ತಿದೆ, ಆದರೂ ಟೈಮ್ ಮಾಡಿಕೊಂಡು ನಾನಿವಾಗ ಎಡಿಟ್ ಮಾಡ್ತಿದ್ದೀನಿ. ಇನ್ನು ಬ್ಲೌಸಸ್ ಕಟ್ ಮಾಡಬೇಕು, ಬೆಳಗ್ಗೆ ಎದ್ದೇಳಬೇಕು, ಸ್ಟಿಚ್ ಮಾಡಬೇಕು. ಇನ್ನು ಮೋಹಿತ್ಗೆ ಎಕ್ಸಾಮ್ ಆಗೋವರೆಗೂ ಸ್ವಲ್ಪ ಕಷ್ಟ. ಎಕ್ಸಾಮ್ ಒಂದು ಮುಗೀತು ಅಂದರೆ ನನಗೇನು ಅಷ್ಟೊಂದು ರಿಸ್ಕ್ ಇರಲ್ಲ. ಆದರೂ ಅದು ನೋಡಿ ಈ ಟೈಮ್ಗೆ ಇಟ್ಟಿದ್ದಾರೆ. ನಂದು ಎಲ್ಲ ಬ್ಲೌಸಸ್ ಮುಗಿಯೋಷ್ಟ್ರೊಳಗೆ ಅವನದು ತೀರಾ ಬ್ಲ ಎಲ್ಲ ಮುಗಿಯುತ್ತೆ ಫ್ರೈಡೇ ಅಷ್ಟೊತ್ತಿಗೆ. ಆದರೂ ಸ್ವಲ್ಪ ಹಂಗೋ ಹಿಂಗೋ ಬ್ಯಾಲೆನ್ಸ್ ಮಾಡ್ಕೊತ ಹೋಗ್ತಾಯಿದ್ದೀನಿ. ಇನ್ನು ಲಿಕ್ವಿಡ್ ಡಯಟಲ್ಲಿ ಏನೇನೆಲ್ಲ ರೆಡಿ ಮಾಡಿಕೊಂಡೆ ಅಂದರೆ, ಫಸ್ಟು ಒಂದು ಸ್ವಲ್ಪ ಕಾಲು ಲೀಟ್ರ್ ಮೊಸರು ಹಾಕ್ಕೊಬಿಟ್ಟು, ಇದು ಅಗಸೆ ಬೀಜದ ಪೌಡ್ರ್ ಇರುತ್ತಲ್ವ, ಫ್ಲಾಕ್ಸ್ ಸೀಡ್ಸ್ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬಿಟ್ಟೆ. ಒಂಚೂರು ಉಪ್ಪು ಹಾಕ್ಬಿಟ್ಟು ಅದನ್ನು ಒಂದು ಅರ್ಧ ಚಮ್ ಮಾಡಿಟ್ಕೊಂಡಿದ್ದೆ ಫಸ್ಟೇ ನೋಡಿದ್ರಿ. ಆಮೇಲೆ ವಾಟ್ರ್ ಮಿಲನ್ ಅಂದರೆ ಕಲ್ಲಂಗಡಿಯನ್ನು ಮತ್ತು ಕ್ಯಾರೆಟ್ ಒಂದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ನೀರು ಇದು ಮಾಡಿಕೊಂಡು ಅದನ್ನು ಶೋಧಿಸ್ಬಿಟ್ಟು ಎರಡು ಬಾಟ್ಲಲ್ಲಿ, ಅಂದರೆ ಒಂದು ಜ ಗಾಜಿನ ಸೀಸದಲ್ಲಿ, ಇನ್ನೊಂದು ಈ ಜಾರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಫಸ್ಟ್ ಇದನ್ನು ಕುಡಿತೀನಿ, ಆಮೇಲೆ ಗಾಜಿನ ಸೀಸದಲ್ಲಿ ಮಾಡ್ಕೊತೀನಿ. ಸೊ ಇದನ್ನು ಮಾಡಿಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಇವತ್ತೇ ನಾನು ಡಿಟಾಕ್ಸ್ ಡ್ರಿಂಕು ಕುಡ್ದಿರೋದು. ಸುಮಾರು ಆ ನಾಲ್ಕೈದು ದಿವಸದ ಮೇಲಾಯಿತು ಡಿಟಾಕ್ಸ್ ಡ್ರಿಂಕ್ ಅನ್ನೋದೇ ಕುಡ್ದಿರಲಿಲ್ಲ. ಈವನ್ ವೆಜಿಟೇಬಲ್ ಜ್ಯೂಸು ಕೂಡ ಕುಡ್ದಿರಲಿಲ್ಲ ನಾನೀಗೊಂದು ನಾಲ್ಕೈದು ದಿವಸದಿಂದ. ಸೊ ಹೇಳಿದ್ನಲ್ವ ಗಾಯ ಆಗಿರೋದು, ಈಗ ಸ್ವಲ್ಪ ಸ್ವಲ್ಪ ಪಾಪ ಅದಕ್ಕೂ ಎಷ್ಟು ನಮ್ಮ ಸಿಸ್ಟರ್ಸು ಯೂಟ್ಯೂಬಲ್ಲಿ ಎಲ್ಲರೂ ಕಮೆಂಟ್ ಮಾಡಿದರೆ thank you so much. ನನಗೊಂಚೂರು ಹುಷಾರಿಲ್ಲ ಅಂದರೂ ನೀವು ನನ್ನನ್ನು ಇಷ್ಟೊಂದು ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಸಜೆಷನ್ ಕೊಡ್ತೀರಲ್ವ, thank you thank you so much. And ಇದೊಂದು ಇದನ್ನು ಎರಡು ಟೈಮ್ ತೊಗೊಂಡೆ. ಅದಾದಮೇಲೆ ಇನ್ನೊಂದು ಎರಡು ಟೈಮು ಮಜ್ಜಿಗೆ ಕುಡಿದೆ. ಇದು ಬೆಳಗ್ಗೆನೇ ಕಷಾಯ ತೊಗೊಂಡೆ ಖಾಲಿ ಹೊಟ್ಟೆಯಲ್ಲಿ. ಅದಾದಮೇಲೆ ನಾನು ಎಗ್ ಅನ್ನೋದು ಕೂಡ ತಿಂದೆ ಸ್ನೇಹಿತರೆ. ಫುಲ್ ಡೇ ನನ್ನಿಂದ ಲಿಕ್ವಿಡ್ ಡಯಟಲ್ಲಿ ಇರೋಕ್ಕಾಗುತ್ತಾ ಅಂತ ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ನಾರ್ಮಲ್ ಡೇಸಲ್ಲಾದರೆ ಹಂಗೋ ಹಿಂಗೋ ಓಡಾಡಿಕೊಂಡು ನಾನು ಮಾಡ್ಬೋದು ಸ್ನೇಹಿತರೆ. ಬರೀ ಮನೆ ಕೆಲಸದ ಮಟ್ಟಿಗೆ ಮಾಡಿಕೊಂಡು ಏನೂ ಇಲ್ಲ, ಆರಾಮಾಗಿ ಕೂತ್ಕೋಬೋದು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು, ಒಂದು ಸ್ವಲ್ಪ ಹೊತ್ತು ಹಂಗೋ ಹಿಂಗೋ ಓಡಾಡ್ಬೋದು ಅಂದರೆ. ಬಟ್ ನನಗೆ ಇವಾಗಿರೋ ಸಿಚುವೇಶನ್ಗೆ ದಿನಕ್ಕೆ ನಾಲ್ಕು ಬ್ಲೌಸು, ನಾಲ್ಕರಿಂದ ಐದು ಬ್ಲೌಸು ಹೊಲಿಲೇಬೇಕು ಮಸ್ಟ್ ಆ್ಯಂಡ್ should. ಹಂಗಿರ್ಬೇಕಾದ್ರೆ ನಾನೇ ಅಂದ್ಕೊಂಡೆ ಪ್ರೋಟೀನ್ ಬೇಕೇ ಬೇಕು, ಎರಡೇ ಎರಡು ಮೊಟ್ಟೆ ತಿನ್ನೋಣ ಅಂತ ಎರಡೇ ಎರಡು ಮೊಟ್ಟೆಗೆ ಉಪ್ಪು ಪೆಪ್ಪರ್ ಹಾಕ್ಕೊಂಡು ತಿಂದೆ ಸ್ನೇಹಿತರೆ. ಇದು ಬಿಟ್ಟು ಒಂದು ಸ್ವಲ್ಪ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಆ ನುಗ್ಗೆಕಾಯಿ ತಿಂದಿದ್ದೀನಿ ಒಂದಷ್ಟು ನುಗ್ಗೆಕಾಯಿ. ಅದರಲ್ಲಿ ಏನು ಲಿಕ್ವಿಡ್ ಥರನೇ ನುಗ್ಗೆಕಾಯಿ ಅಗ್ದಿರ್ತೀವಿ, ರಸ ತೊಗೊಂಡಿರ್ತೀವಿ. ನಾನು ಅದೇ ಅಂದ್ಕೊಂಡೆ ಓಕೆ ಅಂತ ಅಂದ್ಬಿಟ್ಟು. ಇಷ್ಟೇ ಸ್ನೇಹಿತರೆ. ಇನ್ನು ಮಿಕ್ಕ ಎಲ್ಲನೂ ಈಗ ನೈಟು ಕೂಡ ವೆಜಿಟೇಬಲ್ ಜ್ಯೂಸ್ ತೊಗೊಂಡೆ ಸುಮ್ಮನೆ ಆಗಿದ್ದೀನಿ. ನಾಳೆ ಎಷ್ಟು ಕೆ ಜಿ, ಸುಮಾರು ಜನ ಅಂತಾರೆ ಒಂದು ಕೆ ಜಿ ಒಂದೂವರೆ ಕೆ ಜಿ ಕಡಿಮೆ ಆಗೋಗ್ತಾರೆ ಅಂತ. ಅದು ಆವತ್ತಿನ ದಿನಕ್ಕೆ ಮಾತ್ರ ಸೀಮಿತ ಸ್ನೇಹಿತರೆ. ಅದಾದಮೇಲೆ ಅದನ್ನು ಹಂಗೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋದ್ರೇ ಆಗೋದು. ಇಲ್ಲ ಅಂತಂದರೆ ಆಟೋಮೆಟಿಕ್ಲಿ ನಾವು ಏನು ಕಮ್ಮಿ ಆಗಿರ್ತೀವಿ ಅದು ಹಂಗೆ ರೈಸ್ ಆಗಿಬಿಡುತ್ತೆ. ಸೊ ನನಗೇನಿಲ್ಲ, ಇರೋದಕ್ಕಿಂತ ಒಂದು ಹಾಫ್ ಕೆ ಜಿ ಕಡಿಮೆ ಆದರೆ ಸಾಕು ನಾಳೆ ಒಂದು ದಿವಸಕ್ಕೆ. ಆಮೇಲೆ ಸಿಕ್ಸ್ಟಿ ನೈನ್ ಬೇಗ ರೀಚ್ ಆಗಿಬಿಡೋಣ ಮಾಮೂಲಿ ಡಯಟ್ ಮಾಡಿಕೊಂಡು. ತಿನ್ನೋದೇ one meal in a day, ಅದರಲ್ಲೂ ನೀವೇ ನೋಡ್ತೀರಾ ನಾನೇ ನಮ್ಮಮ್ಮ ಅಂದರೆ ಎಷ್ಟು ತಿಂದ್ಬಿಡ್ತೀನಿ ಹೇಳಿ. ಒಂದು ಚೂರು ನನ್ನ ಬಾಡಿ ಹಂಗೆ ಏನಾದರೂ ಒಂದು ಚೂರು ತಿಂದರೆ ಬಾಡಿ ಹಂಗೆ ಅಬ್ಸರ್ವ್ ಮಾಡ್ಕೊಂಡು ಹಂಗೆ ತಗೋ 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 ಅಂತ ತೂಕ ಕೊಟ್ಬಿಡುತ್ತೆ. ಕೆಲವ್ರು ಏನೇ ತಿಂದರು ಎಷ್ಟೇ ತಿಂದರೂ ನನ್ನ ಗಂಡನ ಥರ ಅವ್ರು ಏನು ತಿಂದರೂ ಜಪ್ಪಯ್ಯ ಅಂದರೂ ತೂಕ ಜಾಸ್ತಿ ಆಗಲ್ಲ. ಹಂಗೆ ಒಬ್ಬೊಬ್ಬರ ಬಾಡಿ ಆ ಥರ ಇರುತ್ತೆ. ಅದರಲ್ಲಿ ನಂದು ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ ನೋಡಿ. ಒಂದು ದಿವಸ ಟೂ ಡೇಸ್ ತ್ರೀ ಡೇಸ್ ಕರೆಕ್ಟಾಗಿ ಡಯಟ್ ಮಾಡಿಲ್ಲ ಅಂದಿರೋದಕ್ಕೆ ಹೆಚ್ಚು ಕಮ್ಮಿ ಒಂದು ಕೆ ಜಿ ಜಾಸ್ತಿ ಆಗಿಬಿಟ್ಟಿದೆ. ಅದರಲ್ಲಿ ನನಗೆ ಸ್ಟಿಚಿಂಗ್ ಇರೋದ್ರಿಂದ ಮೇಯ್ನ್ ಟೆನ್ಷನ್ ಜಾಸ್ತಿ ಇದೆ. ಸೊ ಹಾಗಾಗಿ ಇನ್ನು ಮಧ್ಯಾಹ್ನ ಒಂದು ಟೈಮು ಒಂದು ಹಾಫ್ ಲೆಮೆನ್ನು ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕಿ ಗ್ಲಾಸ್ ತುಂಬ ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಕ್ಬಿಟ್ಟು ಇದನ್ನು ಕುಡಿದೆ. ಅದೇ ಹೇಳಿರ್ಲ, ಈ ಲಿಕ್ವಿಡ್ಸ್ನೇ ಟೈಮ್ ಒಂದು ಒನ್ ಅವರ್ಗೆ ಎರಡು ಅವರ್ಗೆ ಒಂದೊಂದು ಒಂದು ಫಸ್ಟು ಮಜ್ಜಿಗೆ, ಆಮೇಲೆ ವೆಜಿಟೇಬಲ್ ಜ್ಯೂಸು, ಮತ್ತು ಇದು ಕುಡಿದೆ, ಮತ್ತು ಮಜ್ಜಿಗೆ, ಮತ್ತು ವೆಜಿಟೇಬಲ್ ಜ್ಯೂಸ್ ಕುಡಿದು ಸುಮ್ಮನೆ ಆದೆ. ಇಷ್ಟೇ ಸ್ನೇಹಿತರೆ. ನೀರು ಮಧ್ಯ ಮಧ್ಯ ಮಧ್ಯದಲ್ಲಿ ಟೂ ಲೀಟರ್ಸ್ ನೀರು ಕುಡ್ದಿದ್ದೀನಿ ಇವತ್ತು. ಇದೆಲ್ಲ ಬಿಟ್ಟು ಎರಡು ಲೀಟ್ರು ಎರಡು ಬಾಟಲ್ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಬೆಳಗ್ಗೆ ಜೀರಿಗೆ ಕಷಾಯ ಟೋಟಲ್ ಇವತ್ತು ಮೂರು ಮೂರುವರೆ ಲೀಟ್ರ್ ಮೇಲೇ ಇದೆ, ನಾಲ್ಕು ಲೀಟ್ರಷ್ಟು ನೀರೇ ಬರೀ ಲಿಕ್ವಿಡ್ ಐಟಮಲ್ಲೇ ಇದ್ದೀನಿ. ನೋಡೋಣ ನಾಳೆ ಏನು ರಿಸಲ್ಟ್ ಬಂದರೂ I don't care, ಏನಾದರೂ ಬರಲಿ. ನನಗಿರೋ ಸದ್ಯಕ್ಕೆ ಈಗ ನನ್ನ ಟಾರ್ಗೆಟ್ ಏನಿದ್ರು ಸಿಕ್ಸ್ಟಿ ನೈನೇ ಇರಬೇಕು, ಬ್ಲೌಸಸ್ ಎಲ್ಲ ಕ್ಲಿಯರ್ ಆಗಿಬಿಡ್ಬೇಕು ಶುಕ್ರವಾರ ಸಾಯಂಕಾಲದಷ್ಟೊತ್ತಿಗೆ ಅಂದ್ಕೊಂಡಿದ್ದೀನಿ. ಟಚ್ ವುಡ್ ಎಲ್ಲ ಆಗೋಗ್ಲಪ್ಪ ದೇವರೇ ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಸ್ವಲ್ಪ ಎಫರ್ಟ್ ಹಾಕಿ ಹಾಕಿ ಮಾಡಬೇಕು ಸ್ನೇಹಿತರೆ, ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟು. ಸೊ ನಾಳೆ ಏನೆಲ್ಲ ಆಗುತ್ತೋ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಆ ಥರ ಆಗಿಲ್ಲ ಅಂದರೆ ಟಿಪ್ಸ್ ಆದರೂ ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಅರ್ಥ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. So thank you so much. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.